ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ದೀಪಾಲೆ ಕಂಬ ಬಳಸಿ ಹೇಗೆ ಲಕ್ಷ್ಮಿ ಅಲಂಕಾರ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಒಂದು ಸೀರೆ ತಗೊಂಡು ಅದನ್ನು ಅರ್ಧ ಫೋಲ್ಡ್ ಮಾಡಿ ನಾವು ಹೇಗೆ ಮಾಮೂಲಿ ಸೀರೆ ನರಿಗೆ ಹಿಡಿತೀವೋ ಅದೇ ಥರ ಒಂದು ತುದಿ ಸೀರೆ ನರಿಗೆ ಹಿಡಿಬೇಕು. ಸೊ ಅರ್ಧ ಆಗೋಷ್ಟು ನರಿಗೆ ಇಟ್ಬಿಟ್ಟು ಈಗ ಒಂದು ಬಟ್ಟೆ ಕ್ಲಿಪ್ ಹಾಕ್ಕೊಂಡು ಇಟ್ಕೊಳ್ಳಿ. ಇನ್ನೊಂದು ಸೈಡು ಸೆರಗಿರುತ್ತಲ್ಲ, ಅದನ್ನು ಸೇಮ್ ಇದು ಅದೇ ಥರ ನಾವು ಹೇಗೆ ಸೀರೆ ನರಿಗೆ ಹಿಡಿತೀವೋ ಸೆರಗಿ ಹಿಡಿತೀವೋ ಅದೇ ಥರ ಅದನ್ನು ಸಣ್ಣ ಸಣ್ಣದಾಗಿ ಪ್ಲೀಡ್ ಮಾಡಿಕೊಂಡು ಒಂದು ಪಿನ್ ಹಾಕ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಳ್ಳಿ. ಈಗ ಒಂದು ಟವಲ್ ಬೇಕು ಅಥವಾ ಯಾವುದಾದ್ರೂ ನಿಮ್ಮ ಹತ್ರ ನ್ಯಾಪ್ಕಿನ್ ಇದ್ದರೆ ಅದನ್ನಾದರೂ ಬಳಸ್ಬೋದು. ಹೀಗೆ ದೀಪಾಲೇ ಕಂಬಕ್ಕೆ, ಏಕೆಂದರೆ ಮಧ್ಯ ನಮಗೆ ಸ್ವಲ್ಪ ದಪ್ಪ ಕಾಣಿಸ್ಬೇಕು ನೋಡಿ, ಸೊ ಅದಕ್ಕೆ ಈ ಥರ ಒಂದು ಟವಲ್ ಅಥವಾ ದಪ್ಪನೆಯ ಯಾವುದಾದ್ರೂ ಒಂದು ಬಟ್ಟೆನ ಹೀಗೆ ಸುತ್ತಕೊಂಡು ಟೈಟಾಗಿ ಒಂದು ದಾರದಿಂದ ಕಟ್ಟಬೇಕು ಅದನ್ನು. ಇದಕ್ಕೊಂದು ಕೋಲ್ ಬೇಕಾಗುತ್ತೆ. ಸೊ ನನಗೆ ತೋರಿಸ್ತಿರೋ ಥರನೇ ದೀಪದ ಕತ್ತಿಗೆ ಏನಿದೆ ಅಲ್ಲಿಗೆ ಕೋಲ್ ಸೇರಿಸಿ ಬಿಗಿಯಾಗಿ ಒಂದು ದಾರದಿಂದ ಕಟ್ಬಿಡಿ ಅದನ್ನು. ನಂತರ ನಾವೇನು ಸೀರೆ ನರಿಗೆ ಮಾಡ್ಕೊಂಡಿದ್ವೋ ಅದನ್ನು ನಾವು ಕೋಲ್ ಕಟ್ಟಿರೋ ಹತ್ರ ಬಿಗಿಯಾಗಿ ದಾರ ಸಹಾಯದಿಂದ ಕಟ್ಕೋಬೇಕು ಅದನ್ನು. ನಂತರ ಆ ಸೆರಗಿರುತ್ತಲ್ಲ, ಅದು ನಾವೇನು ಎಣ್ಣೆ ಬಿಡ್ತೀವೋ ಅಲ್ಲಿಂದ ಆ ಭಾಗದಿಂದ ಮೇಲಿಂದ ಬರಬೇಕು ಸೆರಗು. ಸೊ ಅದನ್ನು ಹಾಕೊಂಡು ಟೈಟಾಗಿ ದಾರ ಕಟ್ಟಿ. ನಂತರ ನಿಮ್ಮ ಹತ್ರ ಲಕ್ಷ್ಮೀ ಮುಖೋಡ ಅಥವಾ ಗೌರಿ ಮುಖೋಡ ಯಾವುದಾದ್ರೂ ಇದ್ದರೆ ಮೇಲೆ ನಾನು ತೋರಿಸಿರೋ ಭಾಗದಲ್ಲಿ ದಾರ ಕಟ್ಟಿ ಬಿಗಿಯಾಗಿ ಇಡಿ. ಸೊ ನೆಕ್ಸ್ಟ್ ಒಂದು ಬ್ಲೌಸ್ ಪೀಸ್ ತೊಗೊಳ್ಳಿ ಮತ್ತು ಎರಡು ಕಾಫಿ ಕುಡಿಯೋ ಗ್ಲಾಸಸ್ ತೊಗೊಳ್ಳಿ. ಒಂದು ಸೈಡ್ ಏನು ಮಾಡಿ ಅಂದರೆ, ಈಗ ನಾನು ತೋರಿಸ್ತಿದ್ದೀನಲ್ಲ ಅದೇ ಥರ ಒಂದು ತುದೀಲಿ ಕಾಫಿ ಗ್ಲಾಸ್ನ ಹೀಗೆ ಸುತ್ತಕೊಂಡು ಒಂದು ಬಟ್ಟೆ ಕ್ಲಿಪ್ ಹಾಕಿ ಇಟ್ಕೊಳ್ಳಿ. ಸೊ ಇನ್ನೊಂದು ತುದಿಯಿಂದ ಆ ಸೀರೆ ಮ್ಯಾಚಿಂಗ್ ಬಳೆಗಳನ್ನ ಸೇರಿಸ್ಕೊಂಡು ಫುಲ್ ಎಡ್ಜಿಗೆ ಹಾಕೋಬೇಕು. ಸೇಮ್ ಅದೇ ಥರ ಇನ್ನೊಂದು ಸೈಡು ಅಷ್ಟೇ, ಮೊದಲು ಬಳೆ ಸೇರಿಸಿ ಆಮೇಲೆ ಲೋಟ ಸೇರಿಸ್ಕೊಂಡು ಒಂದು ಬಟ್ಟೆ ಕ್ಲಿಪ್ ಹಾಕಿ ಇಟ್ಕೊಳ್ಳಿ. ಸೊ ಇದು ನಮಗೆ ಲಕ್ಷ್ಮಿ ಕೈಗಳು ಆ ಥರ ಕಾಣಿಸುತ್ತೆ. ಸೊ ನಾನು ತೋರಿಸ್ತಿರೋ ಥರ ಹೀಗೆ ಮೇಲ್ಗಡೆಯಿಂದ ಲಕ್ಷ್ಮಿ ಕೈಗಳನ್ನ ಇಟ್ಟು ಅಡ್ಜಸ್ಟ್ ಮಾಡಿ ಆ ಕಡೆ ಈ ಕಡೆ ಸರಿಸಮವಾಗಿ ಇಡಬೇಕು. ನಂತರ ನಿಮ್ಮ ಹತ್ರ ಇರೋ ಅಲಂಕಾರಿಕ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಈ ಥರ ನೀವು ಹೇಗೆ ಬೇಕು ಆ ಥರ ಅಲಂಕಾರ ಮಾಡ್ಕೋಬೋದು. ಸೊ ಈಗ ಗಣೇಶ ಹಬ್ಬ ಹತ್ರ ಬರ್ತಿರೋದ್ರಿಂದ ಗೌರಿ ಅಂತಲೂ ನಾವು ಇದನ್ನು ಅಲಂಕಾರ ಮಾಡ್ಬೋದು ಅಥವಾ ಲಕ್ಷ್ಮಿಯ ಥರನಾದರೂ ಅಲಂಕಾರ ಮಾಡ್ಕೋಬೋದು. ನಿಮಗೆ ಈ ಅಲಂಕಾರ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಮಹಾಲಕ್ಷ್ಮಿ ನಮೋಸ್ತುತೇ.